Copa America football ಟೂರ್ನಿಯ ಫೈನಲ್ ಪಂದ್ಯದಲ್ಲಿ ಕೊಲಂಬಿಯಾ ತಂಡವನ್ನ ಮಣಿಸಿ ಅರ್ಜೆಂಟೀನಾ ಹದಿನಾರನೇ ಬಾರಿ ಚಾಂಪಿಯನ್ ಪಟ್ಟಕ್ಕೇರಿದೆ. ಈ ಮೂಲಕ ಫಿಫಾ ವಿಶ್ವಕಪ್ ನಂತರ ಕೋಪಾ ಅಮೆರಿಕಾ ಟ್ರೋಫಿಯನ್ನ ಎತ್ತಿ ಹಿಡಿದ ವಿಶೇಷ ಸಾಧಕರ ಪಟ್ಟಿಗೆ ಲಿಯೋನೆಲ್ ಮೆಸ್ಸಿ ಕೂಡ ಸೇರ್ಪಡೆಯಾಗಿದ್ದಾರೆ. ಆದರೆ ಇದಕ್ಕೂ ಮುನ್ನ ಮೆಸ್ಸಿ ಡಗೌಟ್ನಲ್ಲಿ ಅಳ್ತಾ ಕೂತಿದ್ರು ಅನ್ನೋದು ಇಲ್ಲಿ ಗಮನಿಸಬೇಕಾಗಿರುವ ವಿಷಯ. ಪಂದ್ಯದ ಮೂವತ್ತಾರನೇ ನಿಮಿಷದಲ್ಲಿ ಸ್ಯಾಂಟಿಯಾಗೋ ಅರಿಯಸ್ ಅವರೊಂದಿಗೆ ಘರ್ಷಣೆ ನಂತರ ಲಿಯೋನೆಲ್ ಮೆಸ್ಸಿ ನೋವಿನಿಂದ ಬಳಲ್ತಾ ಇದ್ರು. ಇಷ್ಟಾದ್ರೂ ಅವರು ಮೈದಾನದಲ್ಲಿ ಕಂಟಿನ್ಯೂ ಮಾಡಿದ್ರು. ಆದರೆ ಅರವತ್ತಾರನೇ ನಿಮಿಷದಲ್ಲಿ ಪಾದದ ನೋವಿನ ಕಾರಣ ಅವರು ಮೈದಾನವನ್ನ ತೊರೆಯಬೇಕಾಯಿತು. ಹೀಗೆ ಮೈದಾನದಿಂದ ಹೊರಗುಳಿದ ಮೆಸ್ಸಿ ಅಳುತ್ತಾ ಡಗೌಟ್ನಲ್ಲಿ ಕೂತಿದ್ರು. ಅರ್ಜೆಂಟೀನಾ ತಂಡಕ್ಕೆ ಕಪ್ ಗೆಲ್ಲಿಸಿಕೊಡಬೇಕು ಅನ್ನೋ ನಿರೀಕ್ಷೆಯಲ್ಲಿದ್ದ ಮೆಸ್ಸಿ ಅನಿರೀಕ್ಷಿತವಾಗಿ ಮೈದಾನದಿಂದ ಹೊರನಡೆಯಬೇಕಾಯಿತು. ಈ ನೋವಿನಲ್ಲೇ ಅಳುತ್ತಾ ಕೂತಿದ್ದ ಮೆಸ್ಸಿ ಅಂತಿಮವಾಗಿ ಸಂಭ್ರಮಿಸಿದ್ದು ವಿಶೇಷ. ಅಂದ್ರೆ ಅಂತಿಮ ಕ್ಷಣದಲ್ಲಿ ಅರ್ಜೆಂಟೀನಾ ತಂಡ ಕೊಲಂಬಿಯಾ ತಂಡವನ್ನ ಒಂದು ಸೊನ್ನೆ ಅಂತರದಿಂದ ಮಣಿಸಿ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿತು. ಈ ಗೆಲುವಿನೊಂದಿಗೆ ಅರ್ಜೆಂಟೀನಾ ನಾಯಕ Lionel Messi back to back Copa America trophy ಗೆದ್ದ ವಿಶೇಷ ಸಾಧನೆ ಮಾಡಿದ್ರು. ಮೆಸ್ಸಿ ಅಳ್ತಾ ಕೂತಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಕೋಪಾ ಅಮೆರಿಕಾ ಫೈನಲ್ ಪಂದ್ಯದಲ್ಲಿ ಕೊಲಂಬಿಯಾ ವಿರುದ್ಧ ಈಗ ಒಂದು ಸೊನ್ನೆ ಅಂತರದಿಂದ ಅರ್ಜೆಂಟೀನಾ ಗೆದ್ದಿದೆ. ಈ ಗೆಲುವಿನೊಂದಿಗೆ ಕೋಪಾ ಅಮೆರಿಕಾ ಫುಟ್ಬಾಲ್ ಟೂರ್ನಿ ಇತಿಹಾಸದಲ್ಲೇ ಅತಿ ಹೆಚ್ಚು ಸಲ ಚಾಂಪಿಯನ್ ಪಟ್ಟ ಅಲಂಕರಿಸಿದ ತಂಡ ಅನ್ನೋ ಕೀರ್ತಿಗೆ ಭಾಜನರಾಗಿದ್ದಾರೆ. ಇದಕ್ಕೂ ಮುಂಚೆ ಉರುಗ್ವೆ ತಂಡ ಹದಿನೈದು ಸಲ ಚಾಂಪಿಯನ್ ಆಗಿತ್ತು. ಈಗ ಹದಿನಾರನೇ ಬಾರಿಗೆ ಚಾಂಪಿಯನ್ ಪಟ್ಟಕ್ಕೇರುವ ಮೂಲಕ ಅರ್ಜೆಂಟೀನಾ ಹೊಸ ಇತಿಹಾಸ ನಿರ್ಮಿಸಿದೆ.